ಮಾತಾ.
ನನ್ನ ಮಗಳು ಪಪ್ಪಾರಿ ಅತ್ತಾಳ, ಜಾನಪದರಿ ಹಾಡ್ತಾಳ ಅಂದ್ರ ಅವ್ರು.
ಹಾ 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 ಹಾ
ನಿನ್ನ ತಲಿ ಅದ ಒಲಿ ಅದ ತಿನ್ನ.
ಯಾರಿಗೂ ನಾವ ನಾವ್ ಅನ್ನಲ್ಲವ ನಿಮ್ಮ ಪಪ್ಪ ನೀ ಯಾರು ಬೆಕ್ಕದನು.
ನಮ್ ಪಪ್ಪ ಸಾಹಿತ್ಯ ಬರ್ತಾರ, ಶಾಣೆ ಅದನಂತ ತಿಳ್ಕೊಂಡಿನ.
ಹೌದು.
ಆದ್ರ ಸ್ವಲ್ಪ ಮಮ್ಮಿ ಸಂಗಡ ಜಗಳ ಮಾಡ್ಕೊಂಡ್ ಬಂದಾರ ಅವ್ರು.
ಭಯಾರ ನಿಮ್ ಪಪ್ಪ ಇಟ್ಟು ಗದ್ಲ ಮಾಡ್ಲಕ್ ಏನ್ ಕಾರಣ ಅದ ನಿಮಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಇವನಿಗೆ ಉಮೇಶೇ ಗೊತ್ತದ್ರಿ ಅದು.
ಹಾ, ಏನು ಗೊತ್ತದ?
ಮನ್ಯಾಗ ಅವನ ಸಂಗಡ ಜಗಳ ಮಾಡ್ಯಾನ, ದೊಡ್ಡ ಜಗಳ. ಎದ್ರ ಕಾಲ ಕೇಳ್ರಿ.
ಎತ್ರ ಕಾಲದ?
ಅವಂದು ಸಿದ್ದರಾಮಯ್ಯ ಎರಡ್ ಸಾವಿರ ರೂಪಾಯಿ ರೊಕ್ಕ ಹಾಕ್ತಾನ ಗೃಹಲಕ್ಷ್ಮಿ, ಅದು ಪಪ್ಪ ಕೊಡಲ್ಲ, ಅದಕ್ಕೆ ಜಗಳ ಮಾಡ್ಯಾನ ನಿಮ್ಗ.
ಹಾ ಹಾ
ಹ್ಞೂ
ಅಲ್ಲ, ನಾ ಜಾನಪದ ಹಾಡಿತಿಲ್ಲ, ಅದು ಗುರ್ಲಿಂಗ್ ಮಾಸ್ತರ ಸಾಹಿತ್ಯ ಬರ್ದಾರ, ಆ ಸಾಹಿತ್ಯ ತಕ್ಕಂಗೆ ಜಾನಪದ ಹಾಡೋದಿತ್ತು.
ಹೌದು, ಅದ್ರ ಧಾಟಿ ಐತಿ ಇದು.
ನಾ ಯಾರ ಮಗಳಪ್ಪ ಅಂತಂದ್ರ ಕಲ್ಮೇಶ್ ಮಗ, ಕಲ್ಮೇಶ್ ಮಾಸ್ತರ್ ಮಗಳ ಹೇಳಕ್ ನನಗೆ ತಪ್ಪೈತೇನ್ರಿ?
ಏ ಹಂಗ ಹೆಂಗ ನಾವು ಯಾರು
ಅದು ಸಾಹಿತ್ಯ ಬರ್ದಿರ್ತಕ್ಕಂಥ ಜಾನಪದ ಹಾಡೋದು ತಪ್ಪೈತೇನು?
ಇಲ್ಲ, ನಾವು ಯಾರಿಗೆ ಹುಟ್ಟಿದೆ ಅವ್ರ ಹೆಸರು ಹೇಳ್ಬೇಕು.
ಅಪ್ಪಾಜಿ ನನಗ್ ಕರಾರ್ ಕಂಡೀಷನ್ ಅಂತಾರಂದ್ರ ಅಪ್ಪಾಜಿ ಒಂದ್ ಕರಾರ್ ಕಂಡೀಷನ್.
ಯಾರು ಮಾಡ್ತೀವ?
ನಮ್ಮ ಅಪ್ಪನ ಶಿಶು ಮಕ್ಕಳು ಬಹಳ ಮಂದಿ ಅದಾರ.
ಏ ಕಂಡಾಪಟ್ಟಿ.
ನನಗ ಟೇಜ್ ಇಳಿದು ಹಾಡಬೇಡತ್ತೆ ಅಂದ್ರ ಇಂದಿಗೆ ನಾ ಬಂದ್ ಮಾಡ್ತೀನಿ.
ಹಾ ಪಪ್
ಎಲ್ಲಿ ಯೂಟ್ಯೂಬ್ನಾಗ ನೋಡು, ಎಲ್ಲಿ ನೋಡು, ಇದ್ರ ಮುಂದೆ ಟೇಜ್ ಇಳದ್ ಹಾಡಿದ್ನಪ್ಪ ಅಂತಂದ್ರ ಅವಾಗ ನನಗ ನೀ ಎಲ್ಲಿ ಬೇಕಾದಲ್ಲಿ ಕಡಿಬಾಬ, ನಾನು ಇದಕ್ಕ ಸಹಿ ಅದೇನಿ.
ಹಾ
ಆದ್ರ ನಿನ್ನ ಶಿಶು ಮಕ್ಕಳಿಗೆ ವಾರಿಗುನು ತೇಜ್ ಬಿಟ್ಟು ತೆಳಗ ಹಾಡಿರಬಾರ್ದು, ಜಾನಪದ ಹಾಡಿರಬಾರದು.
ಹಾ ಹಾ ಇಲ್ಲಿ ಅದು ಡೊಬ್ರಿಕೆ ಡಾವ ರಾವ್ ತಿರ್ತೀಯ.
ಹಾ, ನನಗ ಹಾಡ್ಬೇಡ ಒಪ್ಕೊಂಡೇನ.
ಏ ನಾವು ಒಪ್ಕೊಂಡೆವು.
ನಾ ಮುಂದಿನ ನಾ ಮುಂದಿನ ಟೇಜ್ದಾಗ ಎಲ್ಲರ ತೇಜ್ ಬಿಟ್ಟು ಇಳಿದು ಜಾನಪದನ ಹಾಡುದಿಲ್ಲ.
ಹೌದು,
ಆದ್ರ ನಿನ್ನ ಶಿಶು ಮಕ್ಕಳು ಹಾಡಿದ್ರಪ್ಪ ಅಂತಂದ್ರ ಅವಾಗ ಹೆಂಗ ಮಾಡತಿ?
ಹ್ಯಾಂಗ ಮಾಡ್ತೀಯಪ್ಪ ಕಲ್ವೇಸಿ ಪಪ್ಪ?
ಆ ಬ್ಯಾಟ್ರಿ ಹುಡುಕ್ಯಾಡಿದ್ರ ನಾವ್ ಕಲ್ಲಿಲ್ಲ ಒಂದ್ ಬಾಯಿಗೆ ಎಟ್ಟ ಮಾತಾಡಕತ್ತಾವ ಅಂತ ಹೇಳಕತ್ತ ಅಪ್ಪಾಜಿ.
ಏ ಅವನ ಕಡೆ ನಮ್ಮ ಯಾವ್ರಿಲ್ಲ ಹೇಳ್ರಿ, ನಮ್ಮ ಯಾವಾರ ಕೆಲ್ಸ ಮಾಡೋನ ಕಡೆ ಅದ.
ನಮ್ಮ ಅವ್ಗೆ ತಂದ ಹಾಕಲ್ಗೆ ನಮ್ಮ ಅಪ್ಪಗ ನನ್ನ ಮಗಳಿಗೆ ಮಾಡ್ಕೋತಾನತ್ ನೋಡ್ ಮತ್ತ.
ಹ ಹಲ್ಲ ಕೊಳ್ಳೋಗಿ ಹಳ್ಳಕ್ ಬಿದ್ದಾವ, ಇನ್ನ ಹೆಂಡ್ರ ಬೇಕೇ? ಮೀಸಿ ಬಂದು ಮೊಳಕಾಲಿ ಬಿಡ್ದಾವ ನಿಮ್ಗ.
ನಮ್ಮ ಅವ್ಗ ಒಬ್ಬಕ್ಕಿಗೆ ಹಾಕಪ್ಪ, ಆಮೇಲೆ ನನ್ನ ಮಗಳಿಗೆ ಮಾಡ್ಕೋಕತ್ತಿ.
ಇರ್ಲಿ ಇರ್ಲಿ, ಎಲ್ಲ ಬೇಕೇ ಇಲ್ಲವ.
ಯಾಕಪ್ಪ ಅಂತ ಕೇಳಿದ್ರ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಲಾಸ್ಟ್ ಆಯ್ತು ಆಯ್ತು ಆಗ್ಯದ್ರಿ, ಹೋಲಿವ.
ಮುಂದ ಚಾಲು ಓಡಿಸೋಣ. ಹಾಡಿ ಹೇಳ ಹೆಣ್ಣಾಗಿ ಹುಟ್ಟಬಾರದು ಮಾರತೆ ಕೊಡೋಕ ಗಂಡ ಗಂಟ ಬಿದ್ದು ಬಾಳೇಕ ಮಕ್ಕಳೇ ಗೊಯ್ದು ಹೆಂಗ ಹಚ್ಚಲಿವಾಗ ತನಕ. ಕುಡುಕ ಗಂಡ ಗಂಟ ಬಿದ್ದು ಬಾಳೇಕ, ಮಕ್ಕಳಿಗೊಯ್ದು ಹೆಂಗ ಹಚ್ಚಲಿ ಹೋಗತನಕ.
ಹಾಡಿ ಹೇಳುವ ದೈವಕ ಹೆಣ್ಣಾಗಿ ಹುಟ್ಟಬಾರದ ಮರುತ್ಯಾಕ. ಹಾಡಿ ಹೇಳುವ ದೈವಕ ಹೆಣ್ಣಾಗಿ ಹುಟ್ಟಬಾರದ ಮರತ್ಯಾಕ. ಕುಡುಕ ಗಂಡ ಗಟ್ಟ ಬಿದ್ದ ಬಾಳಕ ಮಕ್ಕಳಿಗೊಯ್ದು ಹಂಗ ತಿಳಿವಾಗತ್ತನುಕ. ಕುಡುಕ ಗಂಡ ಗಟ್ಟ ಬಿದ್ದ ಬಾಳಕ ಮಕ್ಕಳಿಗೊಯ್ದು ಹಂಗ ತಿಳಿ ವಾಗತ್ತಾನಕ.
ಹಾಡಿ ಹೇಳುವ ದಯವಕ ಹೆಣ್ಣಾಗಿ ಹುಟ್ಟಬಾರದು ಮಾರತೇಕ. ಹಾಡಿ ಹೇಳುವ ದಯವಕ ಹೆಣ್ಣಾಗಿ ಹುಟ್ಟಬಾರದು ಮಾರತೆ. ಕೊಡೋಕ ಗಂಡ ಗಂಟ ಬಿದ್ದು ಬಾಳೇಕ, ಮಕ್ಕಳಿಗೊಯ್ದು ಹೆಂಗ ಹಚ್ಚಲಿ ತಾನಕ. ಕೊಡೋಕ ಗಂಡ ಗಂಟ ಬಿದ್ದು ಬಾಳೇಕ, ಮಕ್ಕಳಿಗೊಯ್ದು ಹೆಂಗ ಹಚ್ಚಲಿ ಹೋಗತನಕ.
ಹುಟ್ಟಬಾರದ ಮರುತ್ಯಾಕ. ಹಾಡಿ ದೈವಕ ಹೆಣ್ಣಾಗಿ ಹುಟ್ಟಬಾರದ ಮರುತ್ಯಾಕ.
ಕೊಡಕ್ಕ ಗಂಡ ಕಟ್ಟಬಿದ್ದ ಬಾಳಕ ಮಕ್ಕಳಿಗೊಯ್ದು ಹ್ಯಾಂಗ ಚಲಿವಾಗ ತನುಕ. ಕೊಡಕ್ಕ ಗಂಡ ಕಟ್ಟಬಿದ್ದ ಬಾಳಕ ಮಕ್ಕಳಿಗೊಯ್ದು ಹ್ಯಾಂಗ ಚಲಿವಾಗುತ್ತನುಕ.
ತವರ ಮನೆಗೆ ಹಾದೆಲ್ಲ ಹೋಗೋದಕ್ಕ ತಾಯಿ ತೇರ್ಯಾಳ ಲಗ್ನ ಆಗೋದು ವರಶೇಕ. ತವರ ಮನೆಗೆ ಹಾದಿಲ್ಲ ಹೋಗೋದಕ್ಕ ತಾಯಿ ತೀರ್ಯಾಳ ಲಗ್ನ ಆಗೋದು ವರಶೇಕ. ಅಣ್ಣನ ಹೆಂಡರು ಬಾಳಾರ ನಾಜೋಕ, ನಾಯಿಗಿಂತ ಕೀಳಾಗಿ ನೌರ ಮಾನಕ. ಅಣ್ಣನ ಹೆಂಡರು ಬಾಳಾರ ನಾಜೋಕ, ನಾಯಿಗಿಂತ ಕೀಳಾಗಿ ನೌರ ಮಾನಕ.
ಹಾಡಿ ಹುಟ್ಟಬಾಡದ ಮರತ್ಯಾಕ. ಹಾಡಿ ದೈವಕ್ಕ ಹೇಳಾಗಿ ಹುಟ್ಟಬಾಡದ ಮರತ್ಯಾಕ. ಕೊಡಕ್ಕ ಗಂಡ ಕಟ್ಟ ಬಿದ್ದ ಬಾಳಕ ಮಕ್ಕಳಿಗೊಯ್ದು ಹ್ಯಾಂಗ ಹತ್ತಲಿ ತನಕ. ಕೊಡಕ್ಕ ಗಂಡ ಕಟ್ಟ ಬಿದ್ದ ಬಾಳಕ ಮಳಿ ಒಯ್ದು ಹ್ಯಾಂಗ ಹತ್ತಲಿ ವಾಗುತ್ತನಕ.
ಮೂರು ಮಕ್ಕಳು ಬಂದಾರ ಪ್ರಾಯಕ, ಒಂದು ವಾರ ನಿಂದ್ರವಲ್ಲ ಬಾಲ್ಯಕ. ಮೂರು ಮಕ್ಕಳು ಬಂದಾರ ಪ್ರಾಯಕ, ಒಂದು ವಾರ ನಿಂದ್ರವಲ್ಲ.
ಮೂರು ಮಕ್ಕಳು ಬಂದಾರ ಪ್ರಾಯಕ್ಕ, ಒಂದು ವಾರ ನಿಂದ್ರವಲ್ಲು ಹಂತೇಕ. ಏಕ್ದ ಆಸ್ತಿ ಮಾರ್ಯಾನೋ ತನ್ನ ಚಟಕ, ನನ್ನ ಗಂಡ ಎಂದ ಅಂತಾದ ಗೊಟಕ. ಏಕ್ದ ಆಸ್ತಿ ಮಾರ್ಯಾನೋ ತನ್ನ ಚಟಕ, ನನ್ನ ಗಂಡ ಎಂದ ಅಂತಾದ ಗೊಟಕ.
ಹುಟ್ಟಬಾರದ ಮರುತ್ಯಾಕ ಹಾಡೆ ಹೇಳಾಗಿ ಹುಟ್ಟಬಾರದ ಮರುತ್ಯಾಕ ಕೊಡಕ್ಕ ಗಂಡ ಗಂಟು ಬಿದ್ದ ಬಾಳಾಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ತಲಿ ಒಗತನಕ ಕೊಡಕ್ಕ ಗಂಡ ಗಂಟು ಬಿದ್ದ ಬಾಳಾಕ ಮಕ್ಕಳಿಗೆ ಒಯ್ದು ಹಂಗ ಚಲಿ ವಾಗತನಕ.
ಹೆಣ್ಣ ಮಕ್ಕಳು ಸಂಗ ಬಂದು ದೇಶಕ್ಕ, ನಾ ಹೋಗಿ ಶೇರಿ ನೀ ನಡ ಬರಕ. ಹೆಣ್ಣ ಮಕ್ಕಳು ಸಂಗ ಬಂದು ದೇಶಕ್ಕ, ನಾ ಹೋಗಿ ಶೇರಿ ನೀ ನಡ ಬರಕ. ನರಮಾನೆ ಗೆಳತಿದಳು ಮಾಣಿಕ್ಯ, ರೊಕ್ಕ ಲೆಕ್ಕ ಅಕ್ಕಿಯ ಬಾಲ್ಯಕ. ನರಮಾನೆ ಗೆಳತಿದಳು ಮಾಣಿಕ್ಯ, ರೊಕ್ಕ ಲೆಕ್ಕ ಅಕ್ಕಿಯ ಕಿಯ ಬಾಲ್ಯಕ.
ಆಳೆ ಹುಟ್ಟಬಾರದ ಮರುತ್ಯಾಕ ಹಾಡೆ ಹುಟ್ಟಬಾರದ ಮರುತ್ಯಾಕ ಕೊಡಕ್ಕ ಗಂಡ ಗಂಟ ಬಿದ್ದ ಬಾಳಾಕ ಮಕ್ಕಳಿಗೆ ಒಯ್ದು ಹಂಗ ಹಚ್ಚಲಿ ಹೋಗುತ್ತಾನಕ ಕೊಡಕ್ಕ ಗಂಡ ಗಂಟ ಬಿದ್ದ ಬಾಳಾಕ ಮಕ್ಕಳಿಗೆ ಒಯ್ದು ಹಂಗ ಹಚ್ಚಲಿ ಹೋಗುತ್ತಾನಕ.
ದೊಡ್ಡ ಮಗಳು ಕುಂಕುಮ ಕಾರ್ಯಕ ಕಸ ತಗದಿದು ರೊಕ್ಕಿದ್ದು ಬಾಲ್ಯಕ. ದೊಡ್ಡ ಮಗಳು ಕುಂಕುಮ ಕಾರ್ಯಕ ಕಸ ತಗದಿದು ರೊಕ್ಕಿದ್ದು ಬಾಲ್ಯಕ. ಒಡದು ಒಯ್ದು ಮುರದಾಳ ಸಂದಾಕ ಹೋದ ಯಕ್ಕ ಇಸ್ಪೇಟ ಆಡೋದಕ. ಒಡದು ಒಯ್ದು ಮುರದಾನ ಸಾಂದಾಕ ಹೋದ ಯಕ್ಕ ಇಸ್ಪೇಟ ಆಡೋದಕ.
ಆಡಿ ಹುಟ್ಟಬಾರದ ಮರುತ್ಯಾಕ ಹಾಡಿ ಹುಟ್ಟಬಾರದ ಮರುತ್ಯಾಕ ಕೊಡಕ್ಕ ಗಂಡ ಗಂಟ ಬಿದ್ದ ಬಾಳಾಕ ಮಕ್ಕಳಿಗೊಯ್ದು ಹೆಂಗ ಹತ್ತಲಿ ತನಕ ಕೊಡಕ್ಕ ಗಂಡ ಗಂಟ ಬಿದ್ದ ಬಾಳಾಕ ಮಕ್ಕಳಿಗೊಯ್ದು ಹೆಂಗ ಹತ್ತಲಿ ತನಕ.
ದೊಡ್ಡ ಮಗಳ ಕುಂಕುಮ ಕಾರ್ಯಕ ಕಸ ತಗದಿದು ರೊಕ್ಕಿದ್ದು ಬಾಲ್ಯಕ. ದೊಡ್ಡ ಮಗಳ ಕುಂಕುಮ ಕಸ ತಗದಿದು ರೊಕ್ಕಿದ್ದು ಬಾಲಕ. ಹೊಡದು ಒಯ್ದು ಮುರದಾನೋ ಸಾಂದಕ ಹೋದ ಯಕ್ಕ ಇಸ್ಪೇಟ ಆಡೋದಕ. ಹೊಡದು ಒಯ್ದು ಮುರದಾನೋ ಸಾಂದಾಕ ಹೋದ ಯಕ್ಕ ಇಸ್ಪೇಟ ಆಡೋದಕ.
ಹುಟ್ಟಬಾರದ ಮರುತ್ಯಾಕ ಹಾಡಿ ದೈವಕ್ಕ ಹುಟ್ಟಬಾರದ ಮರುತ್ಯಾಕ ಕುಡಕ್ಕ ಗಂಡ ಗಂಟು ಬಿದ್ದ ಬಾಳಾಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹಚ್ಚಲಿ ತನುಕ. ಕುಡಕ್ಕ ಗಂಡ ಗಂಟು ಬಿದ್ದ ಬಾಳಾಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹಚ್ಚಲಿ ತನುಕ.
ಸೋತು ಬಂದ ರಾತ್ರಿಯ ಬಾರಕ ಬೀಗರು ಬಂದ್ರು ಮುಂಜಾನೆ ಅಂಟಾಕ. ಸೋತು ಬಂದ ರಾತ್ರಿಯ ಬಾರಕ ಬೀಗರು ಬಂದ್ರು ಮುಂಜಾನೆ ಅಂಟಾಕ. ನನ್ನ ಗೋಳ ಏನ ಹೇಳಲಿ ದೈವಾಕ, ಹ್ಯಾಣ್ಣಾಗೆ ಹುಟ್ಟಬಾರದು ಮಾರತ್ಯಾಕ. ನನ್ನ ಗೋಳ ಏನ ಹೇಳಲಿ ದೈವಾಕ, ಅಣ್ಣಾಗೆ ಹುಟ್ಟಬಾರದು ಮಾರತೇಕ.
ಹಾಡಿ ದೈವಕ್ಕಾಗಿ ಹುಟ್ಟಬಾರದು ಬರುತ್ತಾಕ. ಹಾಡಿ ದೈವಕ್ಕಾಗಿ ಹುಟ್ಟಬಾರದು ಮರುತ್ತಾಕ. ಕುಡಕ್ಕೆ ಗಂಡ ಗಂಟು ಬಿದ್ದ ಬಾಳಾಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹಚ್ಚಲಿ ತನುಕ. ಕುಡಕ್ಕೆ ಗಂಡ ಗಂಟು ಬಿದ್ದ ಬಾಳಾಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ತಲಿ ತನಕ.
ನೆರಮನೆ ಇದ್ದವ ಕಾಕ, ನಾ ಹೋಗಿ ಬಿದ್ದವನ ಪಾದಕ. ನೆರಮನೆ ಇದ್ದವ ಕಾಕ, ನಾ ಹೋಗಿ ಬಿದ್ದವನ ಪಾದಕ. ನನ್ನ ಮಗಳಿಗೆ ಬಂದಾರ ಬೇಡೋದಕ ರೊಕ್ಕ ಇಲ್ಲ ಚಾಪಣೆ ಮಾಡೋದಕ. ನನ್ನ ಮಗಳಿಗೆ ಬಂದಾರ ಬೇಡೋದಕ ರೊಕ್ಕ ಇಲ್ಲ ಚಾಪಣೆ ಮಾಡೋದಕ.
ಹುಟ್ಟಬಾರದ ಮರುತ್ಯಾಕ ಹುಟ್ಟಬಾರದ ಮರುತ್ಯಾಕ ಹುಡಕ ಗಂಡ ಗಂಟು ಬಿದ್ದ ಬಾಯಾಕ ಮಕ್ಕಳಿಗೊಯ್ದು ಹೆಂಗ ಹತ್ತಲಿ ತನಕ. ಹುಡಕ ಗಂಡ ಗಂಟು ಬಿದ್ದ ಬಾಯಾಕ ಮಕ್ಕಳಿಗೊಯ್ದು ಹೆಂಗ ಹತ್ತಲಿ ತನಕ.
ಮಗಳಂತ ತಿಳಿದನು ತನ್ನ ಮಾನಕ, ರೊಕ್ಕ ಕೊಟ್ಟ ಬಿಡಬ್ಯಾಡ ಬೇಗ ತನಕ. ಮಗಳಂತ ತಿಳಿದನು ತನ್ನ ಮಾನಕ, ರೊಕ್ಕ ಕೊಟ್ಟ ಬಿಡಬ್ಯಾಡ ಬೇಗ ತನಕ. ಮಾತ ಕಂತೆ ದೈವ ಕೋಂತ ಬಳಕ ನೀಚ ಆಯ್ತು ದಿಡ್ತೊಲೆ ಬಂಗಾರಕ. ಮಾತ ಕತೆ ದೈವ ಕೋಂತ ಬಳಕ ನೀಚ ಆಯ್ತು ದಿಡ್ತೊಲೆ ಬಂಗಾರಕ.
ಹುಟ್ಟಬಾರದ ಮರುತ್ಯಾಕ ಹುಟ್ಟಬಾರದ ಮರುತ್ಯಾಕ ಹುಡಕ ಗಂಡ ಗಂಟು ಬಿದ್ದ ಬಾಯಾಕ ಮಕ್ಕಳಿಗೊಯ್ದು ಹೆಂಗ ಹತ್ತಲಿ ಒಗತಾನಕ. ಹುಡಕ ಗಂಡ ಗಂಟು ಬಿದ್ದ ಬಾಯಾಕ ಮಕ್ಕಳಿಗೊಯ್ದು ಹೆಂಗ ಹತ್ತಲಿ ಆಗುತ್ತಾನಕ.
ಲಗ್ನ ಇಟ್ಟ ಹದಿನೈದು ದಿವಸಕ್ಕ ಹೆಣ್ಣ ಬಾಲೆ ಕಣ್ಣೀರ ಇಡ್ತಾಳ ನೆಲಕ. ಲಗನ ಇಟ್ಟರ ಹದಿನೈದು ದಿವಸಕ್ಕ ಹೆಣ್ಣ ಬಾಲೆ ಕಣ್ಣೀರ ಇಡ್ತಾಳ ನೆಲಕ. ಗೆಳತಿ ಬಂದು ಹೇಳ್ಯಾಳು ಮಾಣಿಕ್ಯ, ಸಂಘದ ಮ್ಯಾಲ ಸಾಲ ಕೊಡ್ತಾದ ಬ್ಯಾಂಕ. ಗೆಳತಿ ಬಂದು ಹೇಳ್ಯಾಳ ಮಾಣಿಕ್ಯ, ಸಂಘದ ಮ್ಯಾಲ ಸಾಲ ಕೊಡತಾದ ಬ್ಯಾಂಕ.
ಹುಟ್ಟಬಾರದ ಮರುತ್ಯಾಕ ಹುಟ್ಟಬಾರದ ಮರುತ್ಯಾಕ ಹುಡಕ್ಕೆ ಗಂಡ ಗಂಟು ಬಿದ್ದ ಬಾಳಾಕ ಮಕ್ಕಳಿಗೆ ಒಯ್ದು ಹೆಂಗ ಹಚ್ಚಲಿ ತನಕ. ಹುಡಕ್ಕೆ ಗಂಡ ಗಂಟು ಬಿದ್ದ ಬಾಳಾಕ ಮಕ್ಕಳಿಗೆ ಒಯ್ದು ಹೆಂಗ ಹಚ್ಚಲಿ ತನಕ.
ಲಗ್ನ ತಿಥಿ ಬಂದಾಗ ಸನಿಯಾಕ, ಸಾಲ ತಂದಾಳ ಎಲ್ಲರೂ ಒಪ್ಪಿದ ಬಳಕ. ಲಗ್ನ ತಿಥಿ ಬಂದಾಗ ಸನಿಯಾಕ, ಸಾಲ ತಂದಾಳ ಎಲ್ಲರೂ ಒಪ್ಪಿದ ಬಳಕ. ಐವತ್ತು ಸಾವಿರದ ಬರದಾರ ಚಾಕ, ನಾಳೆ ಬರ್ರಿ ಮುಂಜಾನೆ ಹತ್ತಾಕ. ಐವತ್ತು ಸಾವಿರದ ಬರದಾರ ಚಾಕ, ನಾಳೆ ಬರ್ರಿ ಮುಂಜಾನೆ ಹತ್ತಾಕ.
ಹುಟ್ಟಬಾರದ ಮರುತ್ಯಾಕ ಹುಟ್ಟಬಾರದ ಮರುತ್ಯಾಕ ಹುಡಕ್ಕ ಗಂಡ ಗಂಟು ಬಿದ್ದ ಬಾಳಾಕ ಮಕ್ಕಳಿಗೆ ಒಯ್ದು ಹೆಂಗ ಹಚ್ಚಲಿ ಹೋಗುತ್ತಾನಕ. ಹುಡಕ್ಕ ಗಂಡ ಗಂಟು ಬಿದ್ದ ಬಾಳಾಕ ಮಕ್ಕಳಿಗೆ ಒಯ್ದು ಹೆಂಗ ಹಚ್ಚಲಿ ಹೋಗುತ್ತಾನಕ.
ಲಗ್ನ ಸಂತೆಗೆ ಹೊಂಟಾರ ಬಾಜಾರಕ, ಗುಂಡ ಬಂದ ಕುಡದವ ಭರಚೇಕ.
ಲಗನ ಸಂತಿಗೆ ಹೊಂಟಾರ ಬಾಜಾರಕ, ಗಂಡ ಬಂದ ಕುಡುದವ ಭರಚೇಕ. ನನ್ನ ಕೇಳರ್ದ ಯಾ ಮಗ ಕೊಟ್ಟನೋ ರೊಕ್ಕ, ಕೊಚ್ಕೊಂಡು ಹೋದ ದಾರು ಕುಡಿಯೋದಕ.
ಹೋದ
ನನಗ ಕೇಳರ್ದ ಯಾ ಮಗ ಕೊಟ್ಟನೋ ರೊಕ್ಕ, ಕಸ್ಕೊಂಡು ಹೋದ ದಾರು ಕುಡಿಯುವುದಕ್ಕ.
ಆಡಿ ಹುಟ್ಟಬಾರದ ಮರುತ್ಯಾಕ, ಆಡಿ ಹುಟ್ಟಬಾರದ ಮರುತ್ಯಾಕ, ಹುಡಕ್ಕೆ ಗಂಡ ಗಂಟು ಬೇಕ ಬಾಳಾಕ, ಮಕ್ಕಳಿಗೆ ಒಯ್ದು ಹೆಂಗ ಹಚ್ಚಲಿ ಹೋಗುತ್ತಾನಕ. ಹುಡಕ್ಕೆ ಗಂಡ ಗಂಟು ಬೇಕ ಬಾಳಾಕ, ಮಕ್ಕಳಿಗೆ ಒಯ್ದು ಹೆಂಗ ಹಚ್ಚಲಿ ಹೋಗುತ್ತಾನಕ.
ಸಭಾ ಪಂಡಿತರಲ್ಲಿ ಸವಿನದ ಪ್ರಾರ್ಥನೆ.
ಹೌದು.
ಬೆಟ್ಟದ ಮೇಲೆ ಒಂದು ಮನೆ ಮಾಡಿ ಮುರುಘಗಳಿಗೆ ಅಂಜಿದೊಡಂತಯ್ಯ, ಸಮುದ್ರ ತರೆಯಲ್ಲಿ ಒಂದು ಮನೆ ಮಾಡಿ ನೆರೆ ತೊರೆಗೆ ಅಂಜಿದೊಡಂತಯ್ಯ, ಸಂತಿ ಏಳು ಒಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದಡಂತಯ್ಯ, ಚನ್ನ ಮಲ್ಲಿಕಾರ್ಜುನ ದೇವ ಕೆಳೆಯ ಈ ಲೋಕದೊಳಗ ಹುಟ್ಟಿದ ಬಳಿಕ
ಹೌದಯ್ಯ. ಹೌದು ಹೌದಾ. ಹೌದವ್ವ ಹೌದು. ಹಾ ಓಕೆ ಎಸ್.
ಸ್ತುತಿ ನಿಂದೆಗಳು ಬಡದಡೆ ಕೋಪವು ತಾಳದೆ ಸಮಾಧಾನಿಯಾಗಿರಬೇಕು.
ಹೌದು.
ಹಿಂಗಂದ್ರೆ ಏನಪ್ಪಾ ಅಂತ ಕೇಳಿದ್ರ ಯಾಕನ್ನ
ಬಯಾರ ಹಿಂಗಂದ್ರೆ ಏನ್ ಅನ್ನೋಕ್ಕಿಂತ ಮೊದಲು ನಿಮ್ ಪಪ್ಪ ಹಿಂಗೆ ತಿರ್ಗಾಡ್ಲಕತ್ತಲ್ಲ, ನಿಮ್ ಪಪ್ಪಾಗ ಯಾರು ಕರಿ ತೇಳಿ ಕಡ್ದ ಇರ್ತಿಲ್ಲ.
ನೀನೇ ಕೇಳು.
ನಾ ಕೇಳಲ್ಲವ, ನಾವ್ ನಮ್ಮ ಮ್ಯಾಗ ಭಾಳ ಹಕ್ಕು ಇರುದಿಲ್ಲ ಪಪ್ಪಗಳದು, ಹೆಣ್ಮಕ್ಳ ಮ್ಯಾಗೆ ಭಾಳ ಹಕ್ಕ. ಯಾಕಂದ್ರೆ ನಾಳೆ ಗಸಕ್ಲೆ ನಮ್ಮ ಪಪ್ಪ ಸತ್ತವ್ರ ಹೆಣ ಚಂದ ಮಾಡೋರು ನೀವೇ ಇರ್ತೀರಿ.
ಹೋದ ಸಂದಿನ ಒಳಗ ನಮ್ಮ ಅಪ್ಪಾಜಿಯವ್ರಿಗೆ ಒಂದು ಮಾತು ಹೇಳ್ತೇನ.
ಹಾ ಏನ್ ಕೇಳಿದೇವ ನಿಮ್ ಪಪ್ಪಾಜಿಗೆ?
ಏನ ಹೇಳಿದಪ್ಪ ಅಂತ ಕೇಳಿದ್ರ, ನಮ್ಮಪ್ಪ ಮುಂದಿನ ಸಂದಿಗೆ ಜಿಗದಾಡ್ತಾನೋ ಕುಣದಾಡ್ತಾನೋ, ನನ್ನ ಕಿತ್ತ ಒಂದು ಪಟ್ಟ ಹೆಚ್ಚಾಗಿ ಕುಣಿತಾನಂತಕ್ಕಂಥ ಮಾತನ್ನ ಹೇಳದ ಕಾಲಕ್ಕ ನಮ್ಮ ಪಪ್ಪಾಜಿ ಒಂದು ಮಾತು ಹೇಳಿದ್ರು.
ಹಾ ಪಪ್ಪಾಜಿ ಯಾನ್ ಹೇಳಿದ್ರು?
ನಾ ಹೋದ ಸಂದಿನೊಳಗ ಆ ತೆಳಗ ನೆಲದ ಮೇಲೆ ಹೋಗಿ ಕುಣ್ಯಾನ ನಮ್ಮ ಅಪ್ಪಾಜಿ ಒಂದು ಮಾತು ಹೇಳಿದ್ರು ಬಿರೋಣ.
ಹಾ ಹಾ ಯಾರು ಹೇಳಿದವ ತೆಳಗ್ ಕೂತು ಪಪ್ಪಾಜಿ?
ಅವ ತೆಳಗ್ ಕೂತ ಪಪ್ಪಾಜಿ ಹೇಳ್ತಾನ.
ಯಾನ್ ಹೇಳಿದ್ರಿ? ಯವ್ವ ಅರಕೇರಿ ಅಮಾವಾಸ್ಯೆ ಇದೇನು ಪದ ಸುಮಾರು ಅದ ಹಡ್ದವ? ಏ ಮರ ಆಯ್ತು, ನಮ್ದು ಸಂದ ಆಗ್ಯದ ಕಲ್ಮೇಶ್ ಮಾಸ್ತರ್ ಹಾಡಕತ್ರಿ.